ನಾಗೋಡಾ ಕಾಳಿ ನದಿ ಹಿನ್ನೀರಿನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಶವ ಪತ್ತೆ. ಹೆಣ ಹೊತ್ತು ಮಾನವೀಯತೆ ಮೆರೆದ ಪಿಎಸ್ಐ ಮಹೇಶ್ ಮಾಳಿ. ಜೋಯಿಡಾ ತಾಲೂಕಿನ ನಾಗೋಡ ಹಿನ್ನರಿಯ ಬಳಿ ವ್ಯಕ್ತಿ ಓರ್ವ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದು, ಮೂರು ದಿನಗಳ ನಂತರ ಶವ ಪತ್ತೆಯಾಗಿದ್ದು, ಕೊಳೆತ ಸ್ಥಿತಿಯಲ್ಲಿದ್ದ ಶವವನ್ನು ಯಾರೂ ಸಾಗಿಸಲು ಬಾರದ ಕಾರಣ ಜೋಯಿಡಾ ಪೊಲೀಸ್ ಠಾಣಾ ಪಿಎಸ್ಐ ಮಹೇಶ್ ಮಾಳಿ ಮತ್ತು ಸಿಬ್ಬಂದಿ ಜಾಫರ್ ಅದರ್ಗುಂಜಿ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಎರಡು ಮೂರು ಕಿಲೋಮೀಟರ್ ಗಟ್ಟಲೆ ಶವ ಹೊತ್ತಿಕೊಂಡು ಸಾಗಿದ ಘಟನೆ ನಡೆದಿದೆ. ನಾಗೋಡ ಗ್ರಾಮದ ಸಂಜಯ್ ಬಾಪು ದೇಸಾಯಿ, ವಯಸ್ಸು ನಲವತ್ನಾಲ್ಕು, ಮೃತನಾಗಿದ್ದು, ಯಾವುದೋ ವಿಷಯಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಂತೆ ಮೇಲ್ನೋಟಕ್ಕೆ ಕಂಡುಬಂದಿದೆ. ಕಾಳಿ ನದಿ ಹಿನ್ನೀರಿನಲ್ಲಿ ಈ ಹಿಂದೆಯೂ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಘಟನೆಗಳು ಇದ್ದು, ಮೀನು ಹಿಡಿಯಲು ಈಜಲು ಜನರು ಹೋದಾಗ ಇಂತಹ ಘಟನೆಗಳು ನಡೆದಿದೆ. ಸತ್ತ ಹೆಣವನ್ನು ತೆಗೆಯಲು ಗ್ರಾಮಸ್ಥರು, ಊರಿನವರು ಯಾರೂ ಬಾರದೇ ಇದ್ದಾಗ ಜೋಯಿಡಾ ಪಿಎಸ್ಐ ಮಹೇಶ್ ಮಾಳಿ ಹಾಗೂ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದವರು ಹೆಣವನ್ನು ನೀರಿನಿಂದ ಆಚೆ ತೆಗೆದು ಕೊಳೆತ ಸ್ಥಿತಿಯಲ್ಲಿ ಇದ್ದ ಹೆಣವನ್ನು ಸ್ಟ್ರೆಚರ್ನಲ್ಲಿ ಮೂರು ಕಿಲೋಮೀಟರ್ ಗಟ್ಟಲೆ ಹೊತ್ತು ಸಾಗಿದ ಘಟನೆ ನಡೆದಿದೆ. ಈ ಬಗ್ಗೆ ಜೋಯಿಡಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ.